ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಈ ಎಲ್ಲ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಒಂದಲ್ಲ ಒಂದು ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಆ ಎಲ್ಲ ಅಪ್ಡೇಟ್ಸ್ಗಳನ್ನು ತಿಳ್ಕೊಳ್ಳೋಣ. ಜೊತೆಗೆ ಸ್ಟಾಕ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಮಾರ್ಕೆಟಲ್ಲಿ ಅನ್ನೋದನ್ನು ಕೂಡ ನೋಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ ಬಿ ಎಸ್ ಇ ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು, ಮೂವತ್ಮೂರು ಪಾಯಿಂಟ್ಸ್ ಅಥವಾ zero point zero four percent positive performance ಕಂಡು ಬಂದಿದೆ. ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ. ಓಪನಿಂಗ್ ಚೆನ್ನಾಗೇ ಇತ್ತು. ಹಂಗ್ ನೋಡಿದ್ರೆ ಪಾಸಿಟಿವ್ ಆಗಿ ಓಪನ್ ಆಯ್ತು ನೋಡ್ಬೋದು, ಎಪ್ಪತ್ನಾಲ್ಕು ಸಾವಿರದ ಎಂಬತ್ತೈದು ಕ್ಲೋಸಿಂಗ್. ಇವತ್ತಿನ ಓಪನ್ ನೋಡ್ಬೋದು ಎಪ್ಪತ್ನಾಲ್ಕು ಸಾವಿರದ ಇನ್ನೂರ ನಲವತ್ತೆರಡು. ಅಂದ್ರೆ ಪಾಸಿಟಿವ್ ಆಗಿ ಓಪನ್ ಆಯ್ತು. ಜೊತೆಗೆ ಇವತ್ತು ಅಗೇನ್ ಆಲ್ ಟೈಮ್ ಹೈ ಅನ್ನು ಕೂಡ ಅಚೀವ್ ಮಾಡ್ತು. ಅದರ ನಂತರ ಸ್ವಲ್ಪ ಡೌನ್ ಆಗಿ ಮೂವತ್ಮೂರು ಪಾಯಿಂಟ್ಸ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನಿಫ್ಟಿಯಲ್ಲೂ ಕೂಡ ನೋಡಬಹುದು, ನೈನ್ಟೀನ್ ಪಾಯಿಂಟ್ಸ್ ಅಥವಾ zero point zero eight percent positive performance ಕಂಡು ಬಂದಿದೆ. ಎಲ್ಲೂ ಕೂಡ ಸೇಮ್ ಗ್ಯಾಪ್ ಅಪ್ ಓಪನಿಂಗ್, ಅದರ ನಂತರ ಡೌನ್ ಪರ್ಫಾರ್ಮೆನ್ಸ್, ನಂತರ ಒಳ್ಳೆ recovery. So overall flat performance ಇವತ್ತು ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಸೊ ಇವತ್ತು ಕೂಡ ಇವನ್ ನಿಫ್ಟಿ ಕೂಡ ಆಲ್ ಟೈಮ್ ಹೈ ಅನ್ನು ಅಗೇನ್ ಅಚೀವ್ ಮಾಡಿದೆ. ಕೆಲವರು ನಿನ್ನೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡಿದ್ರಿ, ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಿ ಇದೆ, ನಮ್ಮ ಪೋರ್ಟ್ಫೋಲಿಯೋ ನೋಡಿದ್ರೆ ನೆಗೆಟಿವ್ ಇದೆ, ಹೇಗೆ ಇದು ಸಾಧ್ಯ, ಮಾರ್ಕೆಟ್ ಅಪ್ ಆದ್ರೂ ನಮ್ಮ ಪೋರ್ಟ್ಫೋಲಿಯೋ ಡೌನ್ ಆಗಿದೆ ಅಂತ. ಸೊ ಅದಕ್ಕೆ ಉತ್ತರನ ನಿನ್ನೆ ವಿಡಿಯೋದಲ್ಲೇ ಈಗಾಗಲೇ ಕೊಟ್ಟಿದ್ದೀನಿ. ಅಂದ್ರೆ ಇನ್ನೊಂದು ವಿಡಿಯೋ ಮಾಡಿದ್ದೆ. ಇನ್ ಕೇಸ್ ನೀವು ಆ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ. ಸೊ ಈ ವಿಡಿಯೋ ಮಾರ್ಕೆಟ್ ಅಲ್ಲಿ ರ್ಯಾಲಿ ಆದ್ರೆ ಪೋರ್ಟ್ಫೋಲಿಯೋ ಡೌನ್. ಯಾಕಂದ್ರೆ ನಿಫ್ಟಿ ಫಿಫ್ಟಿಯಲ್ಲಿರುವಂತಹ ಸ್ಟಾಕ್ಗಳು ಹಾಗೆ ಬಿ ಎಸ್ ಇ ಸೆನ್ಸೆಕ್ಸ್ ಅಲ್ಲಿರುವಂತಹ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದ್ರೆ ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ. ಸೊ ನಾವು ಬರೀ ಅಷ್ಟು ಸ್ಟಾಕ್ಗಳಿಗೆ ಮಾತ್ರ ಸೀಮಿತ ಆಗಿಲ್ಲ ನಮ್ಮ ಪೋರ್ಟ್ಫೋಲಿಯೋ. ಯಾಕಂದ್ರೆ ಸೆನ್ಸೆಕ್ಸ್ ಅಲ್ಲಿ ಜಸ್ಟ್ ಮೂವತ್ತು ಶೇರುಗಳಿರುತ್ತೆ, ಆದ್ರೆ ಓವರ್ ಆಲ್ ನಮ್ಮ ಮಾರ್ಕೆಟ್ ಅನ್ನ ಪ್ರತಿಬಿಂಬಿಸುತ್ತೆ ಇದು. ನಿಫ್ಟಿಯಲ್ಲಿ ಐವತ್ತು ಶೇರುಗಳಿರುತ್ತೆ, ಇದು ಕೂಡ ನಮ್ಮ ಓವರ್ ಆಲ್ ಮಾರ್ಕೆಟ್ ಅನ್ನ ಬಿಂಬಿಸುತ್ತೆ. ಇನ್ನು ಉಳಿದಂತೆ ನಾವು small cap, mid cap, micro cap ಗಳಲ್ಲಿ ಇನ್ವೆಸ್ಟ್ ಮಾಡಿರ್ತೀವಿ. ಇನ್ ಕೇಸ್ ಆ ಸ್ಟಾಕ್ಗಳಲ್ಲಿ ಡೌನ್ ಫಾಲ್ ಬಂದ್ರೆ ಅಬ್ವಿಯಸ್ಲಿ ನಮ್ಮ ಪೋರ್ಟ್ಫೋಲಿಯೋ ಡೌನ್ ಆಗುತ್ತೆ. ಸೊ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಯಾವ ಸ್ಟಾಕ್ಗಳಿದೆಯೋ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರೆ ಮಾರ್ಕೆಟ್ ಬೀಳ್ಲಿ ಏಳ್ಲಿ ಅಲ್ಲಿ ಪಾಸಿಟಿವ್ ಇರುತ್ತೆ. ಇನ್ ಕೇಸ್ ಮಾರ್ಕೆಟ್ ಮೇಲೆ ಇದ್ರೂ ಕೂಡ ನಮ್ಮ ಪೋರ್ಟ್ಫೋಲಿಯೋದಲ್ಲಿರುವಂತಹ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮ್ ಮಾಡಿದ್ರೆ ಅಬ್ವಿಯಸ್ಲಿ ಅಲ್ಲಿ ಲಾಸೇ ಆಗೋದು. ಸೊ ಓವರ್ ಆಲ್ ಇಂಡೆಕ್ಸ್ ನ ಮೇಲೆ ನಮ್ಮ ಪೋರ್ಟ್ಫೋಲಿಯೋ ಡಿಪೆಂಡ್ ಆಗಿರೋದಲ್ಲ. ಇನ್ ಕೇಸ್ ನಾವು ಎಲ್ಲ ಷೇರುಗಳನ್ನು ಕೂಡ ನಿಫ್ಟಿ ಫಿಫ್ಟಿಯಲ್ಲಿರುವಂತಹ ಷೇರುಗಳಲ್ಲೇ ಇನ್ವೆಸ್ಟ್ ಮಾಡಿದೀವಿ ಅಂತ ಇಟ್ಕೊಳ್ಳಿ. ಸೊ ಅಂತ ಸಮಯದಲ್ಲಿ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೋ ನಮ್ಮ ಪೋರ್ಟ್ಫೋಲಿಯೋ ಕೂಡ ಅದೇ ರೀತಿ ಪರ್ಫಾರ್ಮ್ ಮಾಡುತ್ತೆ. ಇನ್ ಕೇಸ್ ನೀವೇನಾದ್ರೂ Nifty fifty E T F ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅಂತ ಸಮಯದಲ್ಲಿ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿರುತ್ತೋ ಅದೇ ರೀತಿ ಪರ್ಫಾರ್ಮೆನ್ಸ್ ನಿಮ್ಮ ಪೋರ್ಟ್ಫೋಲಿಯೋದಲ್ಲೇ ಇರುತ್ತೆ. ಅಥವಾ ಇಂಡಿವಿಜುವಲ್ ಸ್ಟಾಕ್ಗಳಲ್ಲೇ ಆಗಲಿ, ಇಂಡೆಕ್ಸ್ ಅಲ್ಲಿರುವಂತಹ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಮಾತ್ರ ನಮ್ಮ ಪೋರ್ಟ್ಫೋಲಿಯೋಗೂ ಓವರ್ ಆಲ್ ನಮ್ಮ ಮಾರ್ಕೆಟ್ಗೂ ಮ್ಯಾಚ್ ಆಗುತ್ತೆ. ನಾವು ಬೇರೆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಮ್ಯಾಚ್ ಆಗೋದಿಲ್ಲ. ಹಾಗೆ ನಾವು ಇವತ್ತು ಸ್ವಲ್ಪ ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಕಡೆ ಗಮನ ಹರಿಸಿದ್ರೆ ಇವತ್ತು ಪರವಾಗಿಲ್ಲ, ಅಂತಹ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಿಲ್ಲ, ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಬಟ್ ತುಂಬಾ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಲ್ಲ. ಯಾಕಂದ್ರೆ ನಿನ್ನೆ ಹತ್ತತ್ರ ಆಲ್ಮೋಸ್ಟ್ ಟೂ ಪರ್ಸೆಂಟ್ ಬಿದ್ದಿದ್ವು small cap, mid cap indices. ಇವತ್ತು ಸ್ವಲ್ಪ ರಿಕವರಿಯನ್ನು ಮಾಡಿದೆ, ಬಟ್ ಟೂ ಪರ್ಸೆಂಟ್ ರಿಕವರಿ ಮಾಡಿಲ್ಲ. ಸೊ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ನೋಡಬಹುದು, zero point eight five percent ಇದೆ. ಮಿಡ್ ಕ್ಯಾಪ್ ಒನ್ ಫಿಫ್ಟಿ ನೋಡಬಹುದು, zero point two five percent. Small cap two ಫಿಫ್ಟಿನಲ್ಲಿ around one percent ಹತ್ತತ್ರ ಇದೆ.
ಸಾರಿ ಫಿಫ್ಟಿಯಲ್ಲಿ, ಸ್ಮಾಲ್ ಕ್ಯಾಪ್ ಟೂ ಫಿಫ್ಟಿನಲ್ಲೂ ಕೂಡ ಸ್ವಲ್ಪ ರಿಕವರಿ ಕಂಡು ಬಂದಿದೆ. ಮೈಕ್ರೋ ಕ್ಯಾಪ್ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನಿನ್ನೆ ಬಿದ್ದಿತ್ತು, ಎರಡೂವರೆ ಪರ್ಸೆಂಟ್ ಹತ್ರ. ಇವತ್ತು zero point three eight percent positive performance ಅನ್ನು ಕೊಟ್ಟಿದೆ. ಸ್ಟಿಲ್ ಏನಂತ ದೊಡ್ಡ ಮಟ್ಟದ ಪಾಸಿಟಿವ್ ಏನಲ್ಲ ನಿನ್ನೆಯ ಡೌನ್ ಫಾಲ್ ನ ನಂತರ. ಹಾಗೆ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಗಮನ ಕೊಡೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಆಟೋ ಕೂಡ ಡೌನ್ ಆಗಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಮೆಜಾರಿಟಿ ವೈಟೇಜ್ ಫೈನಾನ್ಷಿಯಲ್ ಸರ್ವಿಸಸ್ ಮೇಲೆ ಇದೆ. ಸೊ ಇಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಬಂದಿದೆ ಅಂದ್ರೆ ಅಬ್ವಿಯಸ್ಲಿ ಅದರ ಇಂಪ್ಯಾಕ್ಟ್ ಓವರ್ ಆಲ್ ಮಾರ್ಕೆಟ್ ಮೇಲೂ ಕೂಡ ಹಾಗೆ ಇರುತ್ತೆ. ಹಾಗಾಗಿ ಮಾರ್ಕೆಟ್ ಕೂಡ ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ ಎಫ್ ಎಂ ಸಿ ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇವತ್ತು ಒನ್ ಪರ್ಸೆಂಟ್ ಹತ್ರ ರ್ಯಾಲಿ ಕಂಡು ಬಂದಿದೆ. ನಿಫ್ಟಿ I T ನಲ್ಲೂ ಕೂಡ ಪರವಾಗಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್. ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. Metal, pharma, P S U ಬ್ಯಾಂಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಪ್ರೈವೇಟ್ ಬ್ಯಾಂಕ್ ಸ್ವಲ್ಪ ಲ್ಯಾಗರ್ಡ್ ಅಂತ ಹೇಳ್ಬೋದು ಇವತ್ತು. ರಿಯಾಲ್ಟಿ ಸ್ವಲ್ಪ ಡೌನ್ ಆಗಿದೆ. ಹೆಲ್ತ್ ಕೇರ್, ಕನ್ಸ್ಯೂಮರ್ ಡ್ಯೂರಬಲ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಆಯಿಲ್ ಅಂಡ್ ಗ್ಯಾಸ್ ಕೂಡ ಇವತ್ತು ಡೌನ್ ಪರ್ಫಾರ್ಮೆನ್ಸ್ ಇದೆ. ಸೊ ಸ್ವಲ್ಪ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂತು. ಓವರ್ ಆಲ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಲ್ಲಿ ಮಾರ್ಕೆಟ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಮುಕ್ಕ ಪ್ರೋಟೀನ್ಸ್ ಇವತ್ತು ಲಿಸ್ಟಿಂಗ್ ಇತ್ತು. ಸೊ ಲಿಸ್ಟಿಂಗ್ ನೋಡಬಹುದು, ಮೊದಲನೇ ದಿನ ಅರೌಂಡ್ ಐವತ್ತೊಂದು ಪರ್ಸೆಂಟ್ ಲಾಭದಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓಪನಿಂಗ್ ಕೂಡ ಆಲ್ಮೋಸ್ಟ್ ಅದೇ ರೇಂಜ್ ಅಲ್ಲಿ ಇತ್ತು. ಅದರ ನಂತರ ಸ್ವಲ್ಪ ಡೌನ್ ಆಯ್ತು, ಮತ್ತೆ ರಿಕವರಿ ಕೂಡ ಆಯ್ತು. ಬಟ್ ಏನು ಕಂಪನಿಯ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಏನಿತ್ತು ಅದಕ್ಕೂ ಲಿಸ್ಟಿಂಗ್ ತುಂಬಾನೇ ಡಿಫರೆನ್ಸ್ ಆಯ್ತು ಇವತ್ತು. ಯಾಕಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೆ, one twenty five percent premium ಇತ್ತು ಗ್ರೇ ಮಾರ್ಕೆಟ್ ಅಲ್ಲಿ. ಹಾಗೆ ಇನ್ನೂ ಒಂದು ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ದೆ, ಮೊನ್ನೆ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿಗಳು ಪ್ರೀಮಿಯಂಗಿಂತ ಕಡಿಮೆನೆ ಲಿಸ್ಟ್ ಆದ್ವು. ಅಂದ್ರೆ ಮೋರ್ ದನ್ ಹಂಡ್ರೆಡ್ ಪರ್ಸೆಂಟ್ ಇದ್ದಂತದ್ದು ಎಂಬತ್ತಾರಕ್ಕೆ ಲಿಸ್ಟ್ ಆಯ್ತು, ಐವತ್ ಪರ್ಸೆಂಟ್ ಇದ್ದದ್ದು ಮೂವತ್ತಾರಕ್ಕೆ ಲಿಸ್ಟ್ ಆಯ್ತು, ಈ ರೀತಿ ಆಯ್ತು. ಹಾಗಾಗಿ ಇದ್ರ ಮೇಲೂ ಕೂಡ ಕುತೂಹಲ ಇದೆ ಅಂತ ಮಾರ್ನಿಂಗ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ. ಸೊ ಅದೇ ರೀತಿ ಇವತ್ತು ಲಿಸ್ಟಿಂಗ್ ಆಯ್ತು. ಹಂಗ್ ನೋಡಿದ್ರೆ ಒನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಇದ್ದಂತ ಪ್ರೀಮಿಯಂ ಜಸ್ಟ್ ಫಿಫ್ಟಿ ಪರ್ಸೆಂಟ್ ಅಂತಂದ್ರೆ ತುಂಬಾನೇ ಡೌನ್ ಆಯ್ತು ಪರ್ಫಾರ್ಮೆನ್ಸ್. ಸ್ಟಿಲ್ ಒಳ್ಳೆ ಲಾಭವನ್ನಂತೂ ಕೊಟ್ಟಿದೆ ಮೊದಲನೇ ದಿನ, ಐವತ್ percent not bad. But premium ಇದ್ದದ್ ನೋಡಿದ್ರೆ ಜಾಸ್ತಿ ಪ್ರಮಾಣದಲ್ಲಿ, ಬಟ್ ಲಿಸ್ಟ್ ಆಗಿದ್ದು ಕಡಿಮೆ ಪ್ರಮಾಣದಕ್ಕೆ. ಹಾಗಾಗಿನೇ ನಾವು ಮಾರ್ಕೆಟ್ ಅಲ್ಲಿ ಹಿಂಗೆ ಆಗುತ್ತೆ ಅಂತ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ ಯಾವ್ದನ್ನು ಕೂಡ. ನಾವು ಅಂದ್ಕೊಂಡದಕ್ಕೆ ಮೋಸ್ಟ್ ಆಫ್ the time ಉಲ್ಟಾನೇ ಆಗುತ್ತೆ. ಸ್ಟಿಲ್ ಐವತ್ತು ಪರ್ಸೆಂಟ್ ಲಾಭವನ್ನು ಕೊಡ್ತು ಮೊದಲನೇ ದಿನ. ಹಾಗೆ next N L C India, ಇದ್ರ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ. ಓ ಎಫ್ ಎಸ್ ಅನ್ನು ಅನೌನ್ಸ್ ಮಾಡಿದೆ ಸರ್ಕಾರ ಅಂತ. ಇವತ್ತು ನೋಡಬಹುದು ಮೂರು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. Usually O F S announce ಆದಾಗ ಡೌನ್ ಆದೇ ಆಗ್ತವೆ ಸ್ಟಾಕ್ಗಳು, ಯಾಕಂದ್ರೆ ಡಿಸ್ಕೌಂಟ್ ಅಲ್ಲೇ ಓ ಎಫ್ ಎಸ್ ಇರುತ್ತೆ. ಇನ್ನೂರ ಹನ್ನೆರಡು ರೂಪಾಯಿಗೆ ಕಂಪನಿ ಶೇರುಗಳನ್ನು ಆಫರ್ ಮಾಡಿದೆ. ಸೊ ಇವತ್ತು ಇನ್ನೂರ ಹತ್ತೊಂಬತ್ತರವರೆಗೂ ಬಂದಿದೆ. ಸೊ ಮೇ ಬಿ ಸೋಮವಾರ ಇನ್ನೂರ ಹದಿನೈದು, ಇನ್ನೂರ ಹದಿನಾಲ್ಕರವರೆಗೂ ಕೂಡ ಬಂದ್ರು ಬರ್ಬೋದು. So most of the time ಏನಾಗುತ್ತೆ, ಆಲ್ಮೋಸ್ಟ್ ಇಶ್ಯೂ ಪ್ರೈಸ್ ಹತ್ರಕ್ಕೆ ಬರುವಂತ ಚಾನ್ಸಸ್ ಇರುತ್ತೆ. ಕೆಲವು ಸಲ ಬರುತ್ತೆ, ಕೆಲವು ಸಲ ಬರೋದಿಲ್ಲ. ಹಾಗೆ ಸೋಮವಾರ ಸೆಷನ್ ಅಲ್ಲಿ ಬೌನ್ಸ್ ಬ್ಯಾಕ್ ಕೂಡ ಆಗ್ಬೋದು. ಸೊ ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಇನ್ನೂರ ಹತ್ತೊಂಬತ್ತರಿಂದ ಮೇಲೇನೆ ಹೋಗ್ಬೋದು ಅಥವಾ ಕೆಳಗೂ ಬರ್ಬೋದು. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಇಂಟ್ರೆಸ್ಟ್ ಇರೋರು ಇನ್ನೂರ ಹನ್ನೆರಡಕ್ಕೆ ಅಪ್ಲೈ ಮಾಡ್ಬೋದು ಸೋಮವಾರ. ನೆಕ್ಸ್ಟ್ ಝೊಮ್ಯಾಟೊ. ಝೊಮ್ಯಾಟೊ ಕೂಡ ಸುದ್ದಿಯಲ್ಲಿತ್ತು, ಮಾರ್ನಿಂಗ್ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ. ಯಾಕಂದ್ರೆ ನಿನ್ನೆ ಬಲ್ಕ್ ಡೀಲ್ ನ ನಂತರ ಸುದ್ದಿಯಲ್ಲಿತ್ತು ಕಂಪನಿ. ಆಂಟ್ಫಿನ್ ಅವರು ಸೆಲ್ ಮಾಡಿದ್ದಾರೆ, ಮಾರ್ಗನ್ ಸ್ಟ್ಯಾನ್ಲಿ ಬೈ ಮಾಡಿದ್ದಾರೆ ಅಂತ. ಸ್ಟಾಕ್ ಏನಂತ ರಿಯಾಕ್ಷನ್ ಬರಲಿಲ್ಲ, ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಆದ್ರೆ ಕೊನೆಯಲ್ಲಿ ಡೌನ್ ಆಗಿದೆ. ಪಾಸಿಟಿವ್ ಪರ್ಫಾರ್ಮೆನ್ಸ್ ಇತ್ತು ಸ್ಟಿಲ್ ಎರಡು ಎರಡೂವರೆವರೆಗೂ ಕೂಡ. ಅದರ ನಂತರ ಸ್ವಲ್ಪ ಸೆಲ್ ಆಫ್ ಕಂಡು ಬಂದಿದೆ. ಸೊ ಯಾರೋ ಬಲ್ಕ್ ಅಲ್ಲಿ ಎಕ್ಸಿಟ್ ಕೂಡ ಆಗಿದ್ದಾರೆ ಈ ಲೆವೆಲ್ ಅಲ್ಲಿ. Next H L H L ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಒಳ್ಳೆ ನ್ಯೂಸ್ ಬಂದಿತ್ತು. ಕಂಪನಿ ಒಂದು ಕಾಂಟ್ರಾಕ್ಟ್ ಅನ್ನ ರಿನ್ಯೂ ಮಾಡಿದೆ, ವ್ಯಾಲ್ಯೂ ಕೂಡ ಜಾಸ್ತಿ ಆಗಿದೆ ಅಂತ.
ಸೊ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ, ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್. ಒಳ್ಳೆ ನ್ಯೂಸ್ ಇತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. Next Jupiter Wagons. Jupiter Wagons ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಇವತ್ತು ಕೊಟ್ಟಿದೆ. ಎರಡು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಮೂಲಕ ಒಂಬೈನೂರ ಐವತ್ತಾರು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿರೋದ್ರ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದೆ. ಸೊ ನ್ಯೂಸ್ಗೆ ಸಂಬಂಧಪಟ್ಟಂತೆ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ. ಓಪನಿಂಗ್ ಅಂತೂ ತುಂಬಾ ಚೆನ್ನಾಗಿತ್ತು, ಅದರ ನಂತರ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂದಿದೆ. ಓವರ್ ಆಲ್ ಎರಡು ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನೆಕ್ಸ್ಟ್ ರೈಲ್ವೆ ಸ್ಟಾಕ್ ಗಳ ಬಗ್ಗೆ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ದೀರಿ. ರೈಲ್ವೆ ಸ್ಟಾಕ್ ಗಳ ಬಗ್ಗೆ ಸ್ವಲ್ಪ ಕವರ್ ಮಾಡಿ ತಿಳಿಸ್ಕೊಡಿ, ಲಾಸ್ ಅಲ್ಲಿ ಇದೀವಿ ಅಂತ ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದೀನಿ. ನಾನು ಲಾಸ್ಟ್ ಟೂ ತ್ರೀ ವೀಕ್ಸ್ ಮುಂಚೆಗೆ ಅಥವಾ ಲಾಸ್ಟ್ ಮಂತ್ ಅಲ್ಲಿ ಒಂದು ಸಪರೇಟ್ ವಿಡಿಯೋನೇ ಮಾಡಿದ್ದೆ, ರೈಲ್ವೆ ಸ್ಟಾಕ್ ಗಳನ್ನ ಬಿಡಿ, ಬೇರೆ ಸ್ಟಾಕ್ ಗಳನ್ನ ಹಿಡೀರಿ ಅಂತ. ಯಾಕೆಂತಂದ್ರೆ ರೈಲ್ವೆ ಸ್ಟಾಕ್ ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಎಸ್ಪೆಷಲಿ ಬಜೆಟ್ ನ ಕಾರಣಕ್ಕೆ ಔಟ್ ಸ್ಟ್ಯಾಂಡಿಂಗ್ ಪರ್ಫಾರ್ಮ್ ಮಾಡಿದ್ವು. ಸೊ ಔಟ್ ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಬಂದ ನಂತರ ಒಂದಲ್ಲ ಒಂದ್ ಕಡೆಯಿಂದ ಡೌನ್ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ. ಇದು ಫಿಕ್ಸ್ಡ್ ರೂಲ್ ಇದ್ದಂಗೆ, ಎಲ್ಲೂ ಬರ್ದಿಟ್ಟಿರೋ ರೂಲ್ ಅಲ್ಲ. ಆದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟ ನಂತರ ಸ್ಟಾಕ್ಗಳು ಹತ್ತು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಕರೆಕ್ಷನ್ ಆಗುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಆ ರೀತಿ ನಾರ್ಮಲ್ ಕರೆಕ್ಷನ್ ಅಷ್ಟೇ ಮಾರ್ಕೆಟ್ ಅಲ್ಲಿ. ಇಲ್ಲಿ ಕಂಪನಿಯ ಫಂಡಮೆಂಟಲ್ ಹಾಳಾಗಿ ಸ್ಟಾಕ್ಗಳು ಬೀಳ್ತಾ ಇಲ್ಲ, ನಾರ್ಮಲ್ ಆಗಿ ಕರೆಕ್ಷನ್ ಬರ್ತಾ ಇದೆ. ಹಾಗಾಗಿ ಆರಾಮಾಗಿ ಹೋಲ್ಡ್ ಮಾಡಬಹುದು. ಖಂಡಿತ ತುಂಬಾ ಜನ ಹೇಳ್ತಾ ಇದ್ದೀರಿ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಡೌನ್ ಅಲ್ಲಿ ಇದೆ ನಮ್ಮ ಸ್ಟಾಕ್ಗಳು ಅಂತ. ಸೊ ನೀವು ಎಕ್ಸಾಕ್ಟ್ ಪೀಕ್ ಅಲ್ಲೇ ಪರ್ಚೇಸ್ ಮಾಡಿದ್ದೀರಿ, ನಾನು ಹೇಳ್ತಾ ಇದ್ದೆ. ಸೊ ಯಾವಾಗ್ಲೂ ಕೂಡ ಪ್ರತಿ ಸಲನೂ ಕೂಡ ಆಲ್ಮೋಸ್ಟ್ ರಿಪೀಟ್ ಮಾಡಿದೀನಿ. ತುಂಬಾ ಜನ ಹೇಳಿದ್ದನ್ನೇ ಹೇಳ್ತೀರಿ ಅಂತ ಅಂದ್ಕೊಂಡಿರ್ಬೋದೇನೋ. ಪೀಕ್ ಅಲ್ಲಿದ್ದಾಗ ನಾವು ಬೈ ಮಾಡೋದಾದ್ರೆ ಕಡಿಮೆ ಪ್ರಮಾಣದಲ್ಲಿ ಬೈ ಮಾಡಬೇಕು, ನಮ್ಮ ಹತ್ರ ಇರೋ ಅಂತ ಎಲ್ಲ ಅಮೌಂಟ್ ಅನ್ನ ಹಾಕಿ ಕೂರೋದಲ್ಲ ಅಂತ. ಇರೋದ್ರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಹಾಕ್ಬೇಕು, ಸ್ಟಾಕ್ಗಳು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಬಿದ್ದಾಗ ಮತ್ತೆ ಹಾಕ್ಬೇಕು ಅಂತ. ಸೊ ಆ ಸ್ಟ್ರಾಟಜಿನ ನೀವು ಬಳಸಲೇಬೇಕು. ಇಲ್ಲ ಅಂತಂದ್ರೆ ಈ ರೀತಿ ತುಂಬಾ ದಿನ ರಿಕವರಿ ಆಗುವವರೆಗೂ ಕೂಡ ವೆಯ್ಟ್ ಮಾಡುವಂತ ತಾಳ್ಮೆ ತುಂಬಾ ಜನರಿಗೆ ಇರೋದಿಲ್ಲ. ಸೊ ಆ ತಾಳ್ಮೆ ಪಡ್ಕೊಳ್ಬೇಕು ಅಂತಂದ್ರೆ ನೀವು ಒಂದು ಸ್ಟ್ರಿಕ್ಟರ್ ರೂಲ್ಸ್ ಅನ್ನ ಫಾಲೋ ಮಾಡ್ಲೇಬೇಕು. ಈಗ ಬೈ ಮಾಡಿದಿರಿ, ಆಲ್ ಟೈಮ್ ಹೈಯಲ್ಲೇ ಬೈ ಮಾಡಿದಿರಿ ಅಂತ ಇಟ್ಕೊಳ್ಳಿ, ನೀವೇನ್ ತಪ್ಪು ಮಾಡಿಲ್ಲ ಅಥವಾ ಕೆಟ್ಟ ಸ್ಟಾಕ್ ಅಲ್ಲಿ ಎಂಟರ್ ಆಗಿಲ್ಲ, ಒಳ್ಳೆ ಸ್ಟಾಕ್ ಗಳಲ್ಲೇ ಎಂಟರ್ ಆಗಿದ್ದೀರಾ. ಹೋಲ್ಡ್ ಮಾಡುವಂತ ಪೇಷನ್ಸ್ ಇರಬೇಕು. ಜೊತೆಗೆ ಇನ್ ಕೇಸ್ ಸಾಧ್ಯ ಆದ್ರೆ ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಸಿಗುವಂತ ಕಡೆ ಒಳ್ಳೆ ಸ್ಟಾಕ್ ಗಳನ್ನ ಬೈ ಕೂಡ ಮಾಡ್ಬೋದು. ಬಟ್ ಅಗೇನ್ ಇನ್ನೊಂದು ರಿಸ್ಕ್ ಇರುತ್ತೆ, ಮತ್ತೆ ಇನ್ನು ಕೆಳಗಡೆ ಹೋಗುತ್ತೇನೋ ಸ್ಟಾಕ್ಗಳು ಅಂತ. ಆ ಭಯ ಎಲ್ಲರಿಗೂ ಇದ್ದೇ ಇರುತ್ತೆ. ಖಂಡಿತ ಹೋಗ್ಲೂಬಹುದು, ಹೋಗ್ದೇನೂ ಇರ್ಬೋದು, ಎಲ್ಲ ರೀತಿಯ ಚಾನ್ಸಸ್ ಇದೆ. ಬಟ್ ಇಲ್ಲಿ ಇರುವಂತ ಒಂದೇ ಒಂದು ಹರ್ಡಲ್ ಅಂದ್ರೆ ಮುಂದಿನ ದಿನಗಳಲ್ಲಿ ಬರುವಂತ ಎಲೆಕ್ಷನ್. ಇನ್ ಕೇಸ್ ನಿಮಗೆ ಕರೆಂಟ್ ಗವರ್ನಮೆಂಟ್ ರಿಎಲೆಕ್ಟ್ ಆಗುತ್ತೆ ಅನ್ಸಿದ್ರೆ ಆರಾಮಾಗಿ ಡಿಸಿಷನ್ ತಗೊಳ್ಬಹುದು, ಇಲ್ಲ ರಿಎಲೆಕ್ಟ್ ಆಗಲ್ಲ ಅನ್ಸಿದ್ರೆ ವೆಯ್ಟ್ ಮಾಡ್ಬೋದು. ಸೊ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಎಲ್ಲರೂ ಕೂಡ ಕೆಲವರು, ಎಸ್ಪೆಷಲಿ ಕೆಲವರು ಪೊಲಿಟಿಕಲಿ ಥಿಂಕ್ ಮಾಡ್ತಾರೆ. ಕಾಂಗ್ರೆಸ್ ಸಪೋರ್ಟರ್ಸ್ ಪಕ್ಕ ಈ ಸಲ ಕಾಂಗ್ರೆಸ್ ಗೆಲ್ಲೋದು ಅಂತಾರೆ, ಬಿಜೆಪಿ ಸಪೋರ್ಟರ್ಸ್ ಪಕ್ಕ ಈ ಸಲ ಬಿಜೆಪಿನೇ ಗೆಲ್ಲೋದು ಅಂತಾರೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದು ಇಂಪಾರ್ಟೆಂಟ್, ಬೇರೆಯವ್ರಿಗೆ ಅನ್ಸೋದಲ್ಲ. ಸೊ ನಿಮ್ಗೆ ಕರೆಂಟ್ ಸಿಚುಯೇಷನ್ ನೋಡಿದ್ರೆ ಯಾರು ಗೆಲ್ತಾರೆ ಅನ್ಸುತ್ತೆ, ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಳಿ. ಸೊ ನಿಮ್ಗೆ ಸ್ಟ್ರಾಂಗ್ ಫೀಲಿಂಗ್ ಯಾವ ಕಡೆ ಇದೆ, ಕರೆಂಟ್ ಗವರ್ನಮೆಂಟ್ ಸೋಲುತ್ತೆ ಅಂತ ಇದ್ರೆ ವೆಯ್ಟ್ ಮಾಡಿ, ಇಲ್ಲ ಕರೆಂಟ್ ಗವರ್ನಮೆಂಟ್ ರಿಎಲೆಕ್ಟ್ ಆಗುತ್ತೆ ಅನ್ನೋದಾದ್ರೆ ಸೊ ನಿಮ್ಮ ರಿಸ್ಕ್ ಅಪೆಟೈಟ್ ಗೆ ತಕ್ಕಂತೆ ಡಿಸಿಷನ್ ಕೂಡ ತಗೊಳ್ಬಹುದು. ಬಟ್ ಈ ಸ್ಟಾಕ್ಗಳು ಒಳ್ಳೆ ಸ್ಟಾಕ್ಗಳೇ, ಆಸ್ ಆಫ್ now ಸ್ವಲ್ಪ ಸ್ಟ್ರಗಲ್ ಮಾಡ್ತಿದ್ದಾವೆ. ಕಾರಣ ನಿಮ್ಗೆ ಗೊತ್ತಿದೆ, ಒಂದ್ ತಿಂಗಳಲ್ಲಿ ಎಪ್ಪತ್ತೆಂಬತ್ ನೂರ್ ಪರ್ಸೆಂಟ್ ವರೆಗೂ ರ್ಯಾಲಿ ಹೋದಂತಹ ಸ್ಟಾಕ್ಗಳು. ಅದ್ರ ನಂತರ ಇಪ್ಪತ್ ಮೂವತ್ ಪರ್ಸೆಂಟ್ ಕರೆಕ್ಷನ್ ನಾರ್ಮಲ್ ಇರುತ್ತೆ, ಬಂದೇ ಬರುತ್ತೆ. ಅದನ್ನೇ ನಾನು ಪದೇ ಪದೇ ಹೇಳಿದೀನಿ. ಈಗ ಅದೇ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಷ್ಟೇ. ಸೊ ಅದ್ರಲ್ಲಿ ಏನು ವಿಶೇಷತೆ ಇಲ್ಲ. ಜೊತೆಗೆ ನಾನೇನು ದೊಡ್ಡ ಎಕ್ಸ್ಪರ್ಟ್ ಅಲ್ಲ, ಸೊ ನನ್ನ ಅಲ್ಪ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಅಲ್ಲಿ ತಿಳ್ಕೊಂಡಿರುವಂತಹ ಮಾಹಿತಿಯನ್ನೇ ನಿಮ್ ಜೊತೆ ಹಂಚ್ಕೊಂಡಿದ್ದೀನಿ ಅಷ್ಟೇ. ಸೊ ನನ್ನ ಪ್ರಕಾರ ಹೋಲ್ಡ್ ಮಾಡಬಹುದು, ಬಟ್ ಫೈನಲ್ ಡಿಸಿಷನ್ ನೀವೇ ಮಾಡಬೇಕು. ಬಟ್ ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಎಷ್ಟು ದಿನ ತಗೊಳ್ತಾವೋ ಗೊತ್ತಿಲ್ಲ. ಜೊತೆಗೆ ನಾನು last two weeks before, one week ಅಥವಾ ಟೂ ವೀಕ್ ಬಿಫೋರ್ ಕೂಡ ಹೇಳಿದ್ದೆ, ಈ ತಿಂಗಳು ಮಾರ್ಕೆಟ್ ವಾಲಟೈಲ್ ಇರುವಂತಹ ಸಾಧ್ಯತೆ ಇದೆ, ಸ್ವಲ್ಪ ವೆಯ್ಟ್ ಅಂಡ್ ವಾಚ್ ಪಾಲಿಸಿ ಬಳಸೋದು ಕೂಡ ಬೆಟರ್ ಅಂತನ. ಸೊ ಆ ರೀತಿ ಕೂಡ ನೋಡಬಹುದು. ಮಾರ್ಚ್ ತರ್ಟಿ ಫಸ್ಟ್ ವರೆಗೂ ಸ್ವಲ್ಪ ಕಾಶಿಯಸ್ ಆಗಿ ಇರಬೇಕಾಗುತ್ತೆ ನಾವು. Next G P T infra ಇವತ್ತು ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದ್ರ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದೆ. One thirty five crore order ಕಂಪನಿಗೆ ಸಿಕ್ಕಿದೆ ಅಂತ. ಸೊ ಮಾರ್ಕೆಟ್ ಕೂಡ ಈ ನ್ಯೂಸ್ಗೆ ಅಪ್ರಿಶಿಯೇಟ್ ಮಾಡಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಆಗಿ ಬರೋದಾದ್ರೆ ಇನ್ಫೋಸಿಸ್. ಇನ್ಫೋಸಿಸ್ ನ ಬಗ್ಗೆ ಕೂಡ ಒಂದು ಮಾಹಿತಿಯನ್ನು ಕೊಟ್ಟಿದೆ. ಕಂಪನಿ ಎ ಗೆ ಸಂಬಂಧಪಟ್ಟಂತೆ ಪಾರ್ಟ್ನರ್ಶಿಪ್ ಅನ್ನ ರಿನ್ಯೂ ಮಾಡ್ಕೊಂಡಿದೆ ಅಂತ up to twenty twenty six ವರೆಗೂ. ಸೊ ನೋಡಬಹುದು, ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. Next Tata motors. Tata motors ಅಲ್ಲಿ ಇವತ್ತು ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ಎರಡು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿ ಕಮರ್ಷಿಯಲ್ ವೆಹಿಕಲ್ ಪ್ರೈಸ್ ಅನ್ನ ಏಪ್ರಿಲ್ ಇಂದ ಟೂ ಪರ್ಸೆಂಟ್ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದರೆ, ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಜೊತೆಗೆ ಟಾಟಾ ಗ್ರೂಪ್ ನ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ, ಸೊ ಅದು ಕೂಡ ಇಂಪ್ಯಾಕ್ಟ್ ಅನ್ನ ಮಾಡಿರಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ SUZLON ENERGY. Suzlon ಎನರ್ಜಿನಲ್ಲಿ ನೋಡಬಹುದು, ಆಲ್ಮೋಸ್ಟ್ ಫೈವ್ ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಕಾರಣ ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ. ಸೊ ನೋಡಬಹುದು, ಎಪ್ಪತ್ತೆರಡು megawatt wind power project Juniper Green ಎನರ್ಜಿಯಿಂದ. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಜೊತೆಗೆ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಮಧ್ಯಾಹ್ನದ ನಂತರ. ನೆಕ್ಸ್ಟ್ ಪ್ರತಾಪ್ ಸ್ನಾಕ್ಸ್ ಜೊತೆಗೆ I T C, ಈ ಎರಡು ಸ್ಟಾಕ್ ಗಳು ಸುದ್ದಿಯಲ್ಲಿದ್ವು. ಕಾರಣ ಟ್ಯಾಕ್ಸ್ ಇವೇಷನ್ ಗೆ ಸಂಬಂಧಪಟ್ಟ ಕೆಲವೊಂದು ನ್ಯೂಸ್ ಗಳು ಬಂದಿತ್ತು. ಹಾಗಾಗಿ ಎರಡು ಸ್ಟಾಕ್ ಗಳು ಸುದ್ದಿಯಲ್ಲಿದ್ವು. ಬಟ್ ಕಂಪನಿ ಡಿನೈ ಮಾಡಿದವೆ ಈ ರಿಪೋರ್ಟ್ಸ್ ಅನ್ನ. ನಂತರ ಹಾಗಾಗಿ ಕೊನೆಯಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ ಎರಡರಲ್ಲೂ ಕೂಡ. ಹಾಗೆ ನಿನ್ನೆ ನಮ್ಮ ಒಬ್ಬರು ವ್ಯೂವರ್ I T C ಮೇಲೆ ಯಾಕೆ ಆಕ್ಷನ್ ತಗೊಳ್ಳೋದಿಲ್ಲ ಸರ್ಕಾರ, ಟೊಬ್ಯಾಕೋ ಕಂಪನಿ ಅಂತ ಪ್ರಶ್ನೆ ಮಾಡಿದ್ರಿ. ಅದನ್ನ ತಗೊಳಕ್ ಆಗೋದಿಲ್ಲ, ತಗೊಳ್ಳೋದು ಇಲ್ಲ. ಯಾಕಂದ್ರೆ ಅದರಿಂದ ಸರ್ಕಾರಕ್ಕೆ ಪ್ರಾಫಿಟ್ ಕೂಡ ಇದೆ ಟ್ಯಾಕ್ಸ್ ಮೂಲಕ. ಹಂಗಂದ್ರೆ ಲಿಕ್ಕರ್ ಸ್ಟಾಕ್ ಗಳನ್ನು ಕೂಡ ಬ್ಯಾನ್ ಮಾಡ್ಬೇಕಾಗುತ್ತೆ ಅಥವಾ ರಿಸ್ಟ್ರಿಕ್ಷನ್ಸ್ ಹಾಕ್ಬೇಕಾಗುತ್ತೆ ಅವ್ರ ಮೇಲೂ ಕೂಡ. ಅವರು ಮಾಡೋದಿಲ್ಲ ಅವೆಲ್ಲ, ಯಾಕಂದ್ರೆ ದೊಡ್ಡ ಮಟ್ಟದ ರೆವಿನ್ಯೂ ತಂದು ಕೊಡುವಂತ ರೆವಿನ್ಯೂ ಸೋರ್ಸಸ್ ಇವು. ಹಾಗಾಗಿ ಅಂತ ಆಕ್ಷನ್ ಅನ್ನ ಯಾವ ಗವರ್ಮೆಂಟ್ ಕೂಡ ತಗೊಳ್ಳೋದಿಲ್ಲ. ಜೊತೆಗೆ ಈಗ I T C ಬರೀ ಟೊಬ್ಯಾಕೋ ಕಂಪನಿಯಾಗಿ ಉಳಿದಿಲ್ಲ. ಫಾರ್ ಶ್ಯೂರ್ I T ಸಿಗೆ ಬ್ರೆಡ್ ಅಂಡ್ ಬಟರ್ ಟೊಬ್ಯಾಕೋನೇ. ಆದ್ರೆ ಆ ಕಂಪನಿ ಬೇರೆ ಕಡೆ ಕೂಡ ಗಮನ ಕೊಡ್ತಾ ಇದೆ, ಎಫ್ ಎಂ ಸಿ ಜಿ ಕಡೆ. ಅದರಲ್ಲೂ especially agri business, foods, hotels, paper board ಈ ಕಡೆ ಕೂಡ ಗಮನ ಕೊಡ್ತಾ ಇದೆ. ಈಗ ಬರೀ ಟೊಬ್ಯಾಕೋ ಕಂಪನಿಯಾಗಿ ಉಳಿದಿಲ್ಲ. ಸೊ ಅದನ್ನು ಕೂಡ ನೀವು ನೋಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಅತುಲ್ ಆಟೋ ಇವತ್ತು ನೋಡಬಹುದು, ಎಂಟೂವರೆ ಪರ್ಸೆಂಟ್ ಆಲ್ಮೋಸ್ಟ್ ಪರ್ಸೆಂಟ್ ಅಂತಾನೆ ಹೇಳ್ಬೋದು. ಸೊ ಆ ರೀತಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಾರಣ Atul Auto invest twenty crore in subsidiary via right issue. ಅದರಲ್ಲೂ ಗ್ರೀನ್ ಟೆಕ್ ಗೆ ಸಂಬಂಧಪಟ್ಟಂತೆ ನೋಡಬಹುದು, ಅತುಲ್ ಗ್ರೀನ್ ಟೆಕ್ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಇವತ್ತು ಕಂಡು ಬಂದಿದೆ. ನೆಕ್ಸ್ಟ್ ಹುಡ್ಕೋ ಇವತ್ತು ಮೂರು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಲ್ಲಿ ಹುಡ್ಕೋ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಕಾರಣ ನೀವು ಇಲ್ಲಿ ನೋಡಬಹುದು, ಐದು ಸಾವಿರ ಕೋಟಿ ಡೀಲ್ ಕಂಪನಿ ಮಾಡ್ಕೊಂಡಿದೆ ಮಹಾರಾಷ್ಟ್ರ ಗವರ್ನಮೆಂಟ್ ನ ಜೊತೆ. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಕಂಡು ಬಂದಿದೆ. ಸೊ ಅದರಲ್ಲೂ ಸೆಂಟ್ರಲ್ ಗವರ್ನಮೆಂಟ್ ನ ಪಿ ಎಂ ಕುಸುಮ್ ಯೋಜನೆಗೆ ಸಂಬಂಧಪಟ್ಟಂತೆ. ಹಾಗಾಗಿ ಸ್ಟಾಕ್ ಅಲ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. Next Macrotech Developers. Macrotech Developers ಅಲ್ಲಿ ಇವತ್ತು ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆದ್ರೆ ಕಂಪನಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನು ನೋಡಬಹುದು. ಮೂರ್ ಸಾವಿರದ ಇನ್ನೂರ ಎಂಬತ್ತೊಂದು ಕೋಟಿಯನ್ನ via Q I P raise ಮಾಡಿದೆ. ಜಿ ಕ್ಯೂ ಜಿ ಪಾರ್ಟ್ನರ್ಸ್ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಜೊತೆಗೆ ಇನ್ವೆಸ್ಕೋ ಕೂಡ. ಓವರ್ ಆಲ್ ಮೂರ್ ಸಾವಿರದ ಇನ್ನೂರ ಎಂಬತ್ತೊಂದು ಕೋಟಿಯನ್ನ ಕ್ಯೂ ಐ ಪಿ ಮೂಲಕ ರೈಸ್ ಮಾಡಿದೆ ಕಂಪನಿ. ನೆಕ್ಸ್ಟ್ ಸುಬೆಕ್ಸ್. ಸುಬೆಕ್ಸ್ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ.
Company two point two million dollar deal ಅನ್ನ ಮಾಡ್ಕೊಂಡಿದೆ. ಸೊ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ರಿಸ್ಕಿ ಸ್ಟಾಕ್, ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ನೋಡಿ ಅಥವಾ ಸ್ಟಾಕ್ ಪ್ರೈಸ್ ಅನ್ನು ನೋಡಿ ಡಿಸೈಡ್ ಮಾಡ್ಬಿಟ್ಟು ಡೀಟೇಲ್ ಆಗಿ ಸ್ಟಡಿ ಮಾಡಿ. ಮಾರ್ನಿಂಗ್ ವಿಡಿಯೋದಲ್ಲಿ ಡೀಟೇಲ್ ಆಗಿ ಮೆನ್ಷನ್ ಮಾಡಿದ್ದೆ ಇದರಲ್ಲಿರುವಂತಹ ರಿಸ್ಕ್ ಅನ್ನು. So ಮತ್ತೆ ನಾನು ರಿಪೀಟ್ ಮಾಡಕ್ ಹೋಗೋದಿಲ್ಲ. ಹಾಗೆ ಏಷ್ಯನ್ ಪೇಂಟ್ಸ್ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಸ್ಟಾಕ್ ಅಲ್ಲಿ ಕಂಡು ಬಂದಿದೆ, ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ನ ಮೂಲಕ. ಅಂದ್ರೆ ಗುಜರಾತ್ ಅಲ್ಲಿ ಜಿ ಸಿ ಪಿ ಎಲ್ ಜೊತೆ ಅಗ್ರಿಮೆಂಟ್ ಮಾಡ್ಕೊಂಡಿದೆ ಸ್ಟೋರೇಜ್ ಗೆ ಸಂಬಂಧಪಟ್ಟಂತೆ. ಸೊ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಇವತ್ತು ಕಂಡು ಬಂದಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.